देश के अंदर ये भाव तोड़ने का क्या प्रयास हो रहा है? क्या इस प्रकार से देश को हमारा टैक्स, हमारे मनी किस भाषा में बोला जा रहा है? ये देश के देश के भविष्य के लिए नया खतरा पैदा करने वाली बात है। हिंदुस्तान के किसी भी कोने में दर्द हो तो पीड़ा सबको होनी चाहिए। अगर देश का एक कोना, देश का कोई क्षेत्र विकास से वंचित रहे।
ಹಾಂ ಸರ್,
ಕಾರಣ ಏನು ಆ ವಾಕ್ಯ ಬರಲಿಕ್ಕೆ? ಡಿ ಕೆ ಸುರೇಶ್ ಎಂಬ ವ್ಯಕ್ತಿ,
ಅವ್ರು ಆಡಿದಂಥ ಮಾತು.
ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಗಳೇ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಯಾವುದೇ ಭಾಷಿಕರಾಗಲಿ, ದೇಶ ರಾಜ್ಯಗಳ ಜನ ಆಗಲಿ, ಆರೂವರೆಯಿಂದ ಏಳು ಕೋಟಿ ಜನದಲ್ಲಿ ಭಾರತ ಒಕ್ಕೂಟ್ ಒಗ್ಗಟ್ಟಿನಿಂದ ಇರಬೇಕು ಎಂಬುದು ಸತ್ತಿಲ್ಲ, ಸಾಯೋದೂ ಇಲ್ಲ. ಒಬ್ರು ಡಿ ಕೆ ಸುರೇಶ್ ಅಲ್ಲ, ಸಾವಿರ ಡಿ ಕೆ ಸುರೇಶ್ ಬಂದರು ಈ ಭಾರತನ ಇಬ್ಬಾಗ ಮಾಡೋಕ್ಕಾಗಲ್ಲ ಅನ್ನೋದು ಪ್ರಧಾನಮಂತ್ರಿಗಳಿಗೂ ಗೊತ್ತಿದೆ. Let thousand D K Suresh come, this country cannot be divided so easily. ಅದಕ್ಕೆ ಜಾಗ ಕೊಡೋರಲ್ಲ ಕರ್ನಾಟಕದ ಜನ. ಕರ್ನಾಟಕವನ್ನೇ ಒಡೆಯಬೇಕು ಎಂಬ ಮಾತು ಬಂದಾಗ ಅಖಂಡ ಕರ್ನಾಟಕವಾಗಿ ನಿಲ್ಲಬೇಕು ಅಂತ ನಿಂತಹ ನೆಲದ ಜನ ಇದು. ಇಂತಹ ಮಾತಲ್ಲಿ you trust D K Suresh more than people of Karnataka, then
ಹ್ಞೂ,
trust us, not Mister D K Suresh. Don't blame us, we will not do it. ಹಾಗಾಗಿ ಕರ್ನಾಟಕದ ರಾಷ್ಟ್ರೀಯತೆ ಮತ್ತು ಕರ್ನಾಟಕದ ಅಖಂಡ ಭಾರತದ ಕನಸನ್ನ ಯಾರಿಗೂ ಹಕ್ಕಿಲ್ಲ ಈ ದೇಶದಲ್ಲಿ ಚಾಲೆಂಜ್ ಮಾಡೋಕ್ಕೆ ಕನ್ನಡಿಗರ ಹತ್ರ. We will stand by it. ನಮ್ಗೆ ಅರಿವಿದೆ ಅದು.
ಹೌದು.
ಒಬ್ಬ ಡಿ ಕೆ ಸುರೇಶಿನ ಹೇಳಿಕೆ ಇಟ್ಕೊಂಡು ನಮ್ಮನ್ನು ಚುಚ್ಚಕ್ಕೆ ಟ್ರೈ ಮಾಡಬೇಡಿ ಯಾರುವೆ.
ಹ್ಞೂ, ಅದಕ್ಕೆ ಅವಕಾಶ ಮಾಡಿಕೊಡು
ಇಂಥ ಸಾವಿರ ಸುರೇಶ್ ಬಂದರೂ ಆಗಲ್ಲ, ಬರ್ಕೊಟ್ಟಿದ್ದೀನಿ ಬೇಕಾರೆ. ಹಾಗಿದ್ದಾಗ ಈ ವಾದ ಏನು ಅನ್ನೋದು ಕೇಳಿ, ಸರಿ ತಪ್ಪು ಆಮೇಲೆ ಅಗೈನ್
ಸರ್, ಅಟ್ಲೀಸ್ಟ್ ಕೇಳಿಸ್ಕೊಳ್ಳೋದು ಬೇಕು.
ಕೇಳಬೇಕಲ್ಲ ಯಾರು ಒಬ್ಬರು ಈ ವಾದನ, ಅಲ್ವಾ?
ಹಾಂ ಸರ್,
ಎಲ್ಲಿ ಮತ್ತೆ ಇವತ್ತು ಉತ್ತರ ಎಲ್ಲಿತ್ತಿದು? ರಾಷ್ಟ್ರೀಯತೆ ವಾದ ಇದೆ, ಯಾರಿಗಿಲ್ಲ ರಾಷ್ಟ್ರೀಯತೆ ಇದೆ ಈ ಪ್ರಪಂಚದಲ್ಲಿ? ಈಗ ಇದು ಸಂಸದರನ್ನ ಗೆಲ್ಲಿಸಿ ಕಲಿಸಿರುವಂತಹ ಕರ್ನಾಟಕ ರಾಷ್ಟ್ರೀಯತೆಯನ್ನು ಬಿಟ್ಕೊಡುತ್ತೆ ಅಂತ ಒಂದು ಕ್ಷಣವಾದರೂ ಬಿ ಜೆ ಪಿಯವ್ರಿಗೆ ಅನ್ಸತ್ತೇನು ಕರ್ನಾಟಕದ ವಿಚಾರದಲ್ಲಿ? ಹಾಗಾದ್ರೆ ಅನ್ಸತ್ತಾ?
ಹಾಂ,
ಯಾರು ಒಬ್ರು ಹೇಳಿ ನನಗೆ ನೋಡ್ತೀನಿ.
ಆ ಆಲೋಚನೆ ಕೂಡ ಬೇಡವಾಗಿತ್ತು.
ಅಖಂಡ ಭಾರತವನ್ನು ಒಂದು ಮಾಡಿರುವಂತಹ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಮೂರ್ತಿ ಕೊಟ್ಟಿರೋರು ನಾವು ಕೆತ್ತಿದ್ದು. ಈ ದೇಶ ಒಡೆಯಲ್ಲ ನಾವು.
ಶಿಲೆ ಕೊಟ್ಟು.
ಯಾರ ಇಬ್ಬರು ನಿಂತ್ಕೊಂಡು ಮಾತಾಡ್ಬಿಟ್ಟ ತಕ್ಷಣ ಅದನ್ನು ಕೇಳಿಸ್ಕೊಳ್ಳೋಷ್ಟು ಬಕರಾಗಳು ಅಲ್ಲ ಇಲ್ಲಿ ನಾವು.
ಹ್ಞೂ,
ಇದೆಲ್ಲ ಜನ ಚುನಾವಣೆಗಳಲ್ಲಿ ಅವರವರಿಗೆ ಬೇಕಾದ ರೀತಿಯಲ್ಲಿ, ನಿಮ್ಮ ನಿಮ್ಮನ್ನು ಇಷ್ಟಪಡುವ ರೀತಿಯಲ್ಲಿ ಮತಗಳನ್ನು ಕೊಡ್ತಾರೆ.
ಏನಾಗುತ್ತೋ ಅದು ಅವ್ರು.
This is fair ಅಲ್ಲ ಇದು. ಲೆಕ್ಕ ಕೇಳ್ತಿರೋದು ಜನ, ರಾಜ್ಯದ ಜನ. ನೀವು ಲೆಕ್ಕ ಕೊಡ ಕೊಟ್ಟರೆ maybe they will love you more.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.